ಆಯ್ತು, ಕೊಡ್ತೀನಿ ನೋಡ್ರಿ. ತಗೋ ಲಕ್ಷ್ಮಿ.
ಎಲ್ಲಿ ಹೋದ್ರಿ?
ಕಡೆ ಹೋಗೋಣ್ರಿ ಈಗ. ಮಳಿ ಜೋರ್ ಮಳಿ ಶುರು ಆಗ್ಬಿಟ್ಟೈತಿ ನೋಡ್ರಿ.
ಆರಾಮದ ಅಪ್ಪ ಆರಾಮದಾನ?
ಯಪ್ಪ, ಸಿಕ್ಕಾಪಟ್ಟಿ ಜಳ ಐತ. ನಂಗೆ ಯಾಕಾರ ಬನ್ನಿ ಅಂತ ಅನ್ಸಾಕತ್ತ.
ಎಲ್ಲದನ್? ಹಾ, ಅಷ್ಟು ಆರಾಮದ. ನೀ ಅಪ್ಪ ಎಲ್ಲದನ?
ಜಳ ನೋಡಿ, ಮಳಿ ಎಲ್ಲ ಜಳ. ಅಲ್ಲಿ ಆರಾಮ್ ಗಾಳಿ ಗುರುವಾರ. ಯಾಕಡೆ ಹೋಗೋಣ್ರಿ ನಾವೀಗ?
ಮಳಿ ಇನ್ನ ಐತೆ.
ಹೆಂಗ್ರಿ?
ಇದು ಐದು ಸಾವಿರದ ಎರಡ್ನೂರು ರೂಪಾಯಿ ಆಗ್ತೈತಿ ನೋಡ್ರಿ. ಇದು ನಾಲ್ಕೂವರೆ ರೀ, ಇನ್ನೊಂದು ನಾಲ್ಕು ಸಾವಿರ ರೂಪಾಯಿ ಐತಿ.
ಹ್ಮ್ ಈಗ ಅದು ಹೀರೋನ ಹೇಳ್ರಿ, ಹೀರೋ ರೇಟ್.
ಹೀರೋ ನಿಮ್ಗೆ ಐದು ಸಾವಿರದ ಎರಡ್ನೂರು ರೂಪಾಯಿ ಆಗ್ತೈತಿ.
ಫೈನಲ್ ರೇಟ್ ಹೇಳ್ರಿ.
ಫೈನಲ್ ಬೆಲ್ಲ ಮತ್ತು ಚಾವಿ.
ಅವು ಅವಕ್ರು ಕೂಡ ಇರ್ತಾವಲ್ರಿ.
ಅವು ಕಂಪನಿ ಬಾಡಿಯಿಂದ ಬರೋದಿಲ್ಲ ರೀ, ನಾವು ಹಾಕಿ ಕೊಡ್ಬೇಕ್ರಿ ಅದು.
ಬಂದ್ರಿ ತಾಳ್ರಿ.
ಬೆಲ್ಲ ಮತ್ತು ಚಾವಿ ಹಾಕಿ ಕೊಡ್ತೈತಿ.
ಪ್ರೀತಿ, ಇದನ್ನ ತಗೊಂಡ್ಬಿಡಿ ತಗೋ.
ಅತ್ತಿ, ಬೆಲ್ಲ ಚಾವಿ ಬರ್ತದಂತಲ್ಲ, ತಗೋ ಇದನ್ನ.
ಸರಿ ಇಲ್ಲಿ. ಹಾಂ ಪ್ರೀತು, ಇದನ್ನ ತಗೊಳ್ಳ ನಾನು.
ಇದ ತಗೋ ಅತ್ತಿ. ಬೇಡ.
ಅದನ್ನ ತಗೊಂಡು ನನ್ನಂತಲ್ಲಿ ಮತ್ತೆ ರೊಕ್ಕ ಭಾಳ ಇಲ್ಲ.
ಬೇಡ.
ಹ್ಞೂ ಹ್ಞೂ ಇದನ್ನ ಕೊಡ್ಸು ನಾನು ನಿನ್ನ ಮಗ ಕುದುರೆ
ಇದು ತಗೋ. ಇದು ತಗೋ.
ಹತ್ತಿ.
ಒಂಬತ್ತು ಗಂಟೆಗೆ ಹೊಂಟೆ ಅಂದ್ರೆ ಹತ್ತು ಗಂಟೆ ಅಂದ್ರೆ ಹೋಕ್ಕಿ ಸ್ಕೂಲಿಗೆ. ಅದ್ರ ಮೇಲೆ
ಹ್ಞೂ.
ಏ ಹೋಗಪ್ಪ.
ಏನಂತ?
ಕುದುರೆ ತಗೊಂಡ್ಬಿಡೋನು ಅಂತೇನೆ.
ಆಮಿ ಕತಿ ಹೋಗ್ತಾವ, ಆಮಿ ಕತಿ, ಆಮಿ ಇರ್ತಾವಲ್ಲ ಅತ್ತಿ, ಆಮಿ ಸ್ಲೋ
ಧಾರವಾಡಕ್ಕೆ ಬಂದೇನೆ ಅಂತ ಹೇಳಬಾರ್ದಿತ್ತು ಅವ್ರಿಗೆ.
ಈಗ ಏನಂದ್ರಿ ಈಗ?
ಹೋಗ್ತಾವಲ್ಲ ಅತ್ತಿ.
ಅಜ್ಜ ಇಲ್ಲೇ ಊರ್ ಹೋಗ್ತಾನ ಅನ್ನೋದು ನೀನ್ ಹೇಳಿದ್ದೇನ?
ಅತ್ತಿ, ಇದ ಇಲ್ಲೇ ಲಾಕ್ ಅಂತ, ಲಾಕ್ ಮತ್ತಿದು.
ಬ್ಲ್ಯಾಕ್ ಬರ್ತೈತಿ, ರೆಡ್ ಬರ್ತೈತಿ.
I
ಇಲ್ಲ ಐತಿ ನೋಡ್ರಿ, ಮೇನ್ ಇಲ್ಲಿದೆ, ಇಲ್ಲ ಐತಿ ನೋಡ್ರಿ ಹೀರೋ.
H R hero.
ಇದು ಒರಿಜಿನಲ್ ರೀ. ಸಸಿ ಒಳಗೆ ಏನು ಇರ್ತೈತಲ್ರಿ ಇರೋದು.
ಒರಿಜಿನಲ್ ಹೌದು ಏನಲ್ಲ ನೋಡ್ರಿ. ಈಗ ಏನಾರ ಆದ್ರ ಇದು ಮಾಡ್ಕೊಡ್ತೀರಿಲ್ರಿ?
ಈ ಹದಿನೈದು ದಿನದಾಗ ಒಮ್ಮೆ ರೀಫಿಟ್ಟಿಂಗ್ ಮಾಡ್ಕೊಡ್ತೀವಿ ರೀ.
ಹಾಂ ರೀ.
ಅದಾದ್ಮ್ಯಾಗ ಏನೋ ಇದ್ರು ಮಿಸ್ತ್ರಿ ಇರ್ತಾರೆ ರೀ, ಒಂದು ಸ್ವಲ್ಪ ಅವ್ರು ರೊಕ್ಕ ತಗೋತಾರೆ, ಮಾಡ್ಕೊಡ್ತಾರೆ. ಹಂಗ ಅಂದ್ರೆ ಯಾರು ಮಾಡೋದಿಲ್ಲ ರೀ.
ಇದೆಲ್ಲ
ಮತ್ತು
ಏನೋ.
ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡ್ಕೊಡ್. ಲೈನ್ ಬಗ್ಗೆ ನಮ್ಮ ಗೌರ್ಮೆಂಟ್ ಬಂದಿರ್ತಾವ.
ಹಾಂ ಹಾಂ ನಾವೀಗ ಅಡ್ಡಾಡಿ ತಿರ್ಗಾಡ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಮನಿ ಕಡೆ ಹೊಂಟೀವಿ ನೋಡ್ರಿ.
ಶಾಪಿಂಗ್ ದೊಡ್ಡ ಶಾಪಿಂಗ್.
ಲಕ್ಷ್ಮಿ ಫೋನ್ ಹಚ್ಚಾಕತ್ತಾಳ.
ಇಲ್ಲೇ ಬಂದು ನಿಂದ್ರ ನೀ ಕಡೆ.
ಗಟ್ಟಿ ಮಾಡ್ಕೊಂಡು ಇದನ್ನ ಮಾಡಬಾರ್ದ, ಇದಾಕೈತದ.
ನಮ್ಮ ಮನೆಯವ್ರು ಬರ್ತಾರ, ಅವರು ನೋಡ್ತಾರೆ.
ರಾಗಿ ಅವಲಕ್ಕಿ ಎಲ್ಲದಾವ್ರಿ?
ಇಲ್ಲ.
ಇವ್ರಿ ಇವ್ರಿ ನೋಡ್ ನೋಡ್ಲ್ರಿ.
ರಾಗಿ ಅವಲಕ್ಕಿ ಇದಾವ ನೋಡ್ರಿ.
ರಾಗಿ
ಬಿಜಾಪುರದ ಜೋಳದ ಅವಲಕ್ಕಿ, ರಾಗಿ ಅವಲಕ್ಕಿ ಅಂತಾರ್ರಿ ಅವಕ್ಕ.
ಅವ್ರಿ.
ಬಿಜಾಪುರದ ರೀ ಇದು. ಯಾರ್ದೈತಿ ಬರ್ತಡೇ?
ನಂದು.
ಮತ್ ಕೇಕ್ ನನಗ್ ತರ್ಕೊಳತ್ತಿಲ್ಲ ನೀನು.
ಇವ್ರಿ
ಅವಲ್ಲ ಇಲ್ಲನ.
ಇವ್ ಇವೇನ್ರಿ?
ಇದು ಗೋಧಿ ಚುರುಮರಿ, ಗೋಧಿಯಿಂದ ಮಾಡಿರ್ತಾರೆ ಇದು.
ಹೌದ್ರಿ.
ಹಾ,
ಇವ್ ರಾಗಿ ಅವ ರೀ?
ಇದು ಬಿಜಾಪುರ ಅವಲಕ್ಕಿ ಅಂತಾರ್ರಿ. ಭಾಳ ಮಾಡಿ ವೈಟ್ ಐತಲ್ಲ, ಜೋಳದ ಅವಲಕ್ಕಿ ರೀ ಅದು.
ಏನು ನೋಡಿಲ್ರಿ. ಜೋಳದ್ದು ರೀ.
ಪಕ್ಕ ಅಂದ್ರೆ ಜೋಳದ ಅವಲಕ್ಕಿ ಅದು.
ಬಿಜಾಪುರ ಅವಲಕ್ಕಿ ಬಿಜಾಪುರದಾರ.
ಏನು ನೀವು ಚೀಲ ಮ್ಯಾಗ ಹಿಡ್ಕೊರಿ.
ಆಮೇಲೆ ಇದು ಬೆಳಗಾವಿ ಡಿಸ್ಟಿಕ್ ಸ್ಪೆಷಲ್ ನೋಡ್ರಿ, ಸಂಕೇಶ್ವರ ಚೂಡ.
ಅದು ಇದ್ರದ್ದು ರೆಡಿಗೆ ಇರ್ತೈತೆ ರೀ.
ಎಲ್ಲ ಭತ್ತದ್ಲೇನ ಮಾಡಿರ್ತಾರ್ರಿ ಅವು, ಅಕ್ಕಿಲೇನ ಆಗೋದ್ರಿ ಎಲ್ಲ.
ಅಂದ್ರೆ ಇದು ಒಂದ ಗೋಧಿ ಇಲ್ಲ ರೀ?
ಅದು ಗೋಧಿದ್ರಿ ಅದು.
ಇಲ್ಲ, ಇದು ಗುಳ್ಳಡಿಕೆ ಉಂಡೆ ಮಾಡ್ತಾರಲ್ಲ ಹಂಗೆ ಅದರದ್ದು.
ಅದು ಕಾರ್ನ್ ಅದು.
ಹ್ಞೂ, ಅದು ಕಾರ್ನ್ ಗೊತ್ತೈತ್ರಿ ಇದು.
ಗೊಂಜಾಳ ಎಣ್ಣೆ ಕರಿಯೋದ್ರಿ ಅದ.
ಹಾಂ. ಹ್ಞೂ ಹ್ಞೂ ನಡಿ ಓಡು ಪ್ರೀತು. ಹುಬ್ಬಳ್ಳಿ ಹುಬ್ಬಳ್ಳಿ ಇದಂತರೂ ಯಾವಾಗಲೂ ಫುಲ್ ಜನ ನೋಡು.
ಮ್ಯಾಮ್, ಪುಣೆ ಹೊಂಟಿರೇನು? ಪುಣೆಗೆ ಏನಾರ ಹೊಂಟಿರಿ? ಇಲ್ಲ, ಏನು ನನ್ನ ಕಡೆ ಟಿಕೆಟ್ಸ್ ಇದ್ದವು, ನಾ ಟಿಕೆಟ್ ಬುಕ್ ಮಾಡಿದ್ದು ಕ್ಯಾನ್ಸಲ್ ಆಗಿದ್ದು, ಸುಮ್ಮನೆ ಹಾಫ್ ರೇಟಿಗೆ.
ಯಾವ ಆಪ್ರೇಟಿವ್ ನಾ ಇಲ್ಲಿ ಯಾರ ಧಾರವಾಡದಾರ.
ಪುನಃ ಹೊಂಟಿರ್ನ ಅಂತ ಅವರು ಸುಳ್ಳ ಖರೇನ.
ಅವ್ರು ಟಿಕೆಟ್ ಬುಕ್ ಮಾಡಿದ್ರಂತ.
ಹ್ಞೂ, ಯಾರಾದ್ರೂ ಪುನಾಕ್ ಹೋಗೋರು ಇದು ನಮ್ಮ ಪುನಾಕ ಇವನ್ನೆಲ್ಲ ಹಿಡ್ಕೊಂಡು ನಾ ಪುನಾಕ್ ಹೋಗಂಗೆ ಕಾಣಿಸ್ತೇವೆ ಅಂತ ಲೋಫರ್ ನನ್ನ ಮಕ್ಕಳು.
ರಮಣ ಬಾಬು ಮಾಡಿ ಕೇಳಕತ್ತ ನಾವ ಅವನ್ನ ಹಂಗ.
ಇವನ್ನೆಲ್ಲ ಹಿಡ್ಕೊಂಡೇವಿ ನಮ್ಮ ವೇಷ ನೋಡಿ ಪುನಾಕ್ ಹೊಂಟಿರ ನೀವಂತ.
ನಾನ ಅವ್ನ್ ಕೇಳಾಕ್ ಬರ್ಬೇಕ ಏನ್ರ ಇಡೋ ಗಿಡ ನೋಡೋಣ ನೀವು ಅದಕ್ಕೆ ನೋಡಿ ಮಾತಾಡ್ಸಕ್ ಬರತಾನಂತ ನಾ ಅನ್ಕೊಂಡೇನಂಟಿ ಅವ್ ಬಂದಿದ್ ನೋಡಿ. ಟ್ರೈನ್ ಬರತೈತಿ ನಡಿ ಹೋಗುನ್, ದಾಟ ನಡ್ರಿ, ಬಡ ಬಡ ಟ್ರೈನ್ ಬಂತು, ಟ್ರೈನ್ ಬರತೈತಿ. ಬಂತು ಟ್ರೈನ್. ಹಳೆ ಬರ್ತದೆ
ಹೆಚ್ಚು ಕಡೆ ಆಚೆ ಫಸ್ಟ್ ಆಚೆ ಕಡೆ ಅಂತಲ್ಲ ಅನಿಸ್ತಲ್ಲ.
ಇಲ್ಲ, ಇಷ್ಟಕ್ಕೆ ಬಂತು.
ಹ್ಞೂ
ಇಲ್ಲಿ ನಡಕ
ಹಾಂ ಹಾಂ ಫೋನ್ ಬೀಳ್ತೈತೆ. ಅಯ್ಯ, ಅಲ್ಲಿದ್ದ ಅಲ್ಲಿದ್ದ
ಕ್ರಾಸಿಂಗ್ ಆಕೈತಲ್ಲ.
ಯಾಕೆ ಯಾಕೆ
ಇಷ್ಟ ಕ್ರಿಮಿನಲ್ ಮೈಂಡ ನೋಡ. ಇಲ್ಲಿ ಆತನ ಇಲ್ಲಿ ಬರ ಬರವ ಇಲ್ಲೇ ದಾಟನ. ಈಕಿ ಬರೀ ಆಟ ತಿಂಡಿ ನೋಡಕ್ಕಿದ.
ಇದು ಇದೀಗ ಮತ್ತೆ ಚೇಂಜ್ ಆಗೈತನ ಇದು. ಟ್ರೈನ್ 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 ಹೊಂಟತ್ ನೋಡ್ರಿ. ಧಾರವಾಡ ಸ್ಟೇಷನ್ ಇದೆ. ಬಾ ಲಕ್ಷ್ಮಿ, ಲಗುನ ಮಾಡಿ ಲಗುನ ಮಕ್ಕಳ ಮುಂಚೆ ನಾನು ಲಗುನ ಹೋಗ್ಬೇಕು. ಬಾಪ ಮೊದಲು ಪ್ರೀತ ಬರ್ತೀನಿ ಊರಿಗೆ.
ಟ್ರೈನ್ ಎಷ್ಟು ದೊಡ್ಡದೈತ್ ನೋಡಕ್ಕ ಅದು. ಹಾ, ಮತ್ತ ಅವನ್ನ ಸ್ವಲ್ಪ ಇರ್ತಾವ ನಿಮಗೆ. ಬಾ ಬಿಡ ಬಿಡ ಬಾ.
ಎತ್ತಿ ಬಾ.
ಗ್ಯಾಸ್ ಆತ.
Sound
Happy birthday.
Happy birthday to you. Happy birthday. Happy birthday.
ಯವ್ವ, ನನ್ ಫೋನ್ ಇಲ್ಲ ನೋಡ, ಸ್ಮೆಲ್ ಕಾರಿಡ್ತಾ ಇಲ್ಲ ಮೇಲೆ.
ನಿಮ್ ಸಮರ್ಥ ಬಂದ.
ಹೋಗ್ ಕಾರ್ತಿಕ, ಕಾರ್ ಹತ್ತು ನೀನ್ ಮ್ಯಾಗ ಹತ್ತು ಹೋಗ್ ಕಾರ್ತಿಕ. ಆಯ್ತಾ, ಕಟ್ ಮಾಡು.
Happy birthday.
Happy birthday to you Preethu. Preethu Preethu ತಿನ್ನಿಸ್ರಿ ಮೊದಲ.
ಅಡಿ ನೋಡ್ತೇನೆ.
ಹತ್ ತಿನ್ರಿ. ನಮ್ಮ ಪ್ರೀತಿಂದ ಬರ್ತಡೇ ಇತ್ತು. ಸಿಂಪಲ್ಲಾಗಿ ಅವ್ರದ್ದು ಅವ್ರು ಇರೋ ಬಾಡಿಗೆ ಮನೆ ಭಾಳ ಅಂದ್ರೆ ಭಾಳ ಸಣ್ಣದೈತಿ. ಹಾಗಾಗಿ ಅಲ್ಲೇ ಒಂದು ಬೆಡ್ ಇತ್ತು, ಇದು ಏನಂತಾರ ಕಾಟ ಇತ್ತು. ಮತ್ತು ಅಲ್ಲಿ ಅಲ್ಲೇ ಓಣ್ಯಾಗಿನವ್ರ ಅವ್ರ ಅವ್ನ ಫ್ರೆಂಡ್ಸ್ ಆಗಲಿ ಅಕ್ಕಪಕ್ಕದ ಮನೆಯವ್ರತಿ ಬಂದಿದ್ರು. ಖುಷಿ ಆತು. ಪ್ರೀತನ ಬರ್ತಡೇಗೆ ನಾನು ಹೋಗಿದ್ದೆ. ನಂದು ಒಂದು ಕೆಲಸ ಇತ್ತು, ಹಾಗಾಗಿ ಮತ್ತೊಬ್ಬರು ಕಸ್ಟಮರ್ಗೆ ಸೀರೆ ಒಂದು ಕೊಡೋದಿತ್ತು. ಎಲ್ಲನೂ ಒಟ್ಟಿಗೆ ಒಂದೇ ದಿನದಲ್ಲಿ ಬಂದು ಹೋಗೋ ಪ್ಲ್ಯಾನ್ ಅಂತ ಮೊದಲೇನೂ ಇರಲಿಲ್ಲ. ಇಕ್ಕಟ್ಟು ಅವ್ರು ಫೋನ್ ಹಚ್ಚಿದ್ರೆ ಎಲ್ಲ ಒಮ್ಮೆ ಅಕ್ಕ ಎಲ್ಲ ಒಂದೇ ದಿನದಾಗ ಮುಗಿದು ಬಿಡ್ತಾವೆ ಅಂಥೇಳಿ ನಾವು ಹೋಗಿದ್ದೆ. ಯಾರೆಲ್ಲ ಪ್ರೀತನ ಬರ್ತಡೇಗೆ ವಿಶ್ ಮಾಡ್ತೀರಿ ಎಲ್ಲರಿಗೂ ನನ್ನ ಕಡೆಯಿಂದ thank you. ಖುಷಿ ಆಕೈತಿ ಹಿಂಗೆ ಸಣ್ಣ ಮಕ್ಕಳ ಬರ್ತಡೇನ ಸೆಲೆಬ್ರೇಷನ್ ಮಾಡೋದು ನೋ ನೋಡಾಕ.
ಇವತ್ತಿನ ಲಾಗ, ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗೇನು ಕೇಕ್ ತಿನ್ನಿಸಿದೆ ಪ್ರೀತವರ ದೊಡ್ಡ ಮಮ್ಮಿ. ದೊಡ್ಡ ಮಮ್ಮಿ ಅಂದ್ರೆ ನಮ್ಮ ಲಕ್ಷ್ಮಿ ಅದಲ್ಲ, ಲಕ್ಷ್ಮಿಯರ ಅಕ್ಕ ಅವರು, ಸ್ವಂತ ಅಕ್ಕ. ಇಲ್ಲೇ ಎಲ್ಲರೂ ಓಣ್ಯಾಗಿನವ್ರು ಬಂದಿದ್ದಾರಲ್ಲ. ನಾನು ಸೀರೆ ಉಟ್ಕೋಬೇಕಂದ್ರೆ ನಾನು ಸೀರೆ ಉಟ್ಕೊಂಡಿದ್ನಿ, ನನಗೆ ಸೀರೆ ಉಟ್ಕೊಳಕ್ಕೆ ಆಗಲಿಲ್ಲ. ಅದು ನಮ್ಮ ದೇವಿ ಹಾಕ್ಕೊಂಡಿದ್ದಾಳಲ್ಲ ಬ್ಲೌಸ್ ಹಂಗೆ ಇತ್ತು, ಹೊಲಿಗೆನೇ ಬಿಚ್ಚಿರ್ಕಿಲ್ಲ ನಾವು. ಅಲ್ಲೇ ಒಂದು ಡ್ರೆಸ್ ಇತ್ತು ನಂದು, ಅದೇ ಡ್ರೆಸ್ಸನ್ನ ಹಾಕ್ಕೊಂಡಿದ್ನಿ. ಬಟ್ ಡ್ರೆಸ್ ಚೆಂದಾಗಿತ್ತು, ಖುಷಿ ಆಯ್ತು ನನಗೆ. ಒಂದು ಸಲನೂ ವೇರ್ ಮಾಡಿರ್ಕಿಲ್ಲ ನಾನು ಅದನ್ನ ಡ್ರೆಸ್. ಅಲ್ಲೇ ಧಾರವಾಡದಾಗ ಇಟ್ಟಿದ್ದು ನಾನು. ಅಲ್ಲಿ ಒಂದು ಇಟ್ಟಿರ್ತೇನೆ, ಹೋದಾಗ ಬಂದಾಗ ಬರ್ತಾವ ಅಂಥೇಳಿ. ನಮ್ಮ ಪ್ರೀತಿಗೆ ನಾವು ಈಗ ಕೇಕ್ ತಿನ್ನಿಸಿ, ನಮಗೂ ಕೇಕ್ ತಿನ್ ನಾ ನನಗೂ ಕೇಕ್ ತಿನ್ನಿಸಿದ. ದೊಡ್ಡವರ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕಿಂತ ಸಣ್ಣ ಮಕ್ಕಳ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋತಾರಲ್ಲ, ಅದು ಖರೇನ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇಷ್ಟ ಆಗ್ತೈತಿ.
ಹ್ಞೂ, ಆಗೈತೆ ಆಗೈತೆ ಆಗೈತೆ.
ಅದ್ರೊಳಗೆ ಏನಂತಂದ್ರೆ ಹಿಂಗೆ ನಾವು ಆ ಟೈಮಲ್ಲಿ ಭಾಗಿಯಾಗಿರ್ತೇವಲ್ಲ, ಇನ್ನೂ ಸ್ಪೆಷಲ್ ಖುಷಿ ಅಂತ ಅನಿಸ್ತೈತಿ. ನಾನು ಬರ್ತೀನಿ ಅಂತ ಅವ್ರಿಗೆ ಅಂದ್ಕೊಂಡಿರ್ಕಿಲ್ಲ, ಬಟ್ ನನಗೆ ಗೊತ್ತು, ನಾನು ಯಾ ನಂದು ನಂಗೆ ನೆನಪಿರಂಗಿಲ್ಲ, ಹಿಂಗೆ ಯಾರ್ದು ನಾನು ಅಷ್ಟು ನೆನಪು ಇಟ್ಕೊಳಂಗಿರಂಗಿಲ್ಲ, ಇಟ್ಕೊಂಡಿರೋದಿಲ್ಲ. ಸಡನ್ಲಿ ನಾಳೆ ಐತಿ ಬರ್ರಿ ಅಂತೇಳಿ ಅಂತಂದಾಗ ನಮ್ಮ ಮನೆಯವ್ರು ನಮ್ಮ ಮನೆಯವರು ಸ್ವಲ್ಪ ಕಳ್ಸೋದಿದ್ದು, ಅಷ್ಟು ಕಳ್ಸೋಕೆ ಇದನ್ನು ಮಾಡೋಂಗಿಲ್ಲ. ನಮ್ಮ ಲಕ್ಷ್ಮಿ ಎಲ್ಲರಿಗೂ ಸರ್ಪ್ರೈಸ್. ನಾನು ಹೋಗಿದ್ದೆ, ನಾನು ಹೋದಿಂದ ಫೋನ್ ಹಚ್ಚಿದ್ದೆ ನಾನು. ಒಂದು ಸವದತ್ತಿಗೇನೇನೋ ಹೋದಿಂದ ಫೋನ್ ಹಚ್ಚಿದ್ನಿ ಬರಾಕತ್ತೇನೆ ಅಂಥೇಳಿ. ನನ್ನ ನಮ್ಮ ಲಕ್ಷ್ಮಿ ನಂಬೋಕ್ಕಾಗಲಿಲ್ಲ ನಾನು ಬರಾಕತ್ತೇನೆ ಅಂತಂತಂದ್ರೆ, ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಅದ್ರೊಳಗೆ, ಮತ್ತು ಈಗ ಸೀರೆ ಬಿಸ್ನೆಸ್ ಒಂದು ಶುರು ಮಾಡೇನಲ್ಲ, ಹಾಗಾಗಿ ಇಲ್ಲೆಲ್ಲರೂ ಹುಡುಗರು ಇಲ್ಲೇ ಅಕ್ಕಪಕ್ಕದ ಮನೆಯವರು, ಅವರಲ್ಲಿ ಸಿಟಿಯಲ್ಲಿ ಇದ್ರೂ ಸಿಟಿಲಿ ಅದಾರನ್ನೋ ಫೀಲ್ ಬರೋಂಗಿಲ್ಲ. ಹಳ್ಳಿ ಅದೊಂದು ಏರಿಯಾ ಏನು ಬರ್ತೈತಲ್ಲ, ಭಾಳ ಹೊಂದಾಣಿಕೆಯಿಂದನೇ ಇರ್ತಾರೆ ಅಲ್ಲೆಲ್ಲ ಅಕ್ಕಪಕ್ಕದ ಮನೆಯವ್ರು ಮಾತಾಡ್ಕೊಂಡು ಇದನ್ನು ಮಾಡ್ಕೊಂಡು. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಂತಂದ್ರೆ ಹಂಗೆ ಇರ್ತಾರಲ್ಲ, ಸ್ವಲ್ಪ ಹಿಂಗೆ ಹೈ ಕ್ಲಾಸ್ ಇದು ಅಂತಂದ್ರೆ ಅವ್ರದ್ದೊಂಥರ, ಎಲ್ಲರದ್ದೆಲ್ಲ ಒಬ್ಬೊಬ್ರದ್ದು ಒಂದೊಂಥರ ಮೈಂಡ್ ಸೆಟ್ ಇರ್ತೈತಲ್ಲ ಹಂಗೆ. ಎಲ್ಲ ಹುಡುಗರು ಬಂದಿದ್ರು, ಹುಡುಗರನ್ನು ನೋಡಿ ಖುಷಿ ಖುಷಿ ಆಯ್ತು ಅವ್ರಿಗೆ. ಸಣ್ಣ ಮಕ್ಕಳಿಗೆ ಅಂತಂದು ಕೇಕ್ ಅಂದ್ರೆ ಯಾರಿಗೆ ಇಷ್ಟ ಆಗಿಲ್ಲ, ಎಲ್ಲರಿಗೂ ಇಷ್ಟ ಆಕೈತಿ. ನಾನು ಕೋಲ್ಡ್ ಕೇಕ್ ತೊಗೊಂಡಿದ್ದೆ, ತೊಗೊಂಡು ಹೋಗಿದ್ವಿ. ಸಾದಾ ಕೇಕ್ ಅಂತಂದ್ರೆ ಅವ್ರು ಬೇಡ, ಕೋಲ್ಡ್ ಕೋಲ್ಡ್ ಕೇಕ ತೊಗೊ, ಇವು ಅವ್ನ ನಮ್ಮ ಪ್ರೀತನ ಬೆಸ್ಟ್ ಫ್ರೆಂಡ್ ಅಂತ. ಹಾಗಾಗಿ ಇಲ್ಲಿ ಸಣ್ಣ ಮಕ್ಳು ಹೆಂಗಂತಂದ್ರೆ ಅವ್ರವ್ರ ಫ್ರೆಂಡ್ಸ್ ಬಂದು ಆ ಗಳಿಗೆ ಇನ್ನೂ ಎಂಜಾಯ್ ಮಾಡ್ತಾರಲ್ಲ, ಅದು ನೋಡೋಕೆ ಇನ್ನೂ ಖುಷಿ ಅಂತ ಅನಿಸ್ತೈತಿ. ಇಲ್ಲೇ ನಮ್ಮ ಪ್ರೀತವರ ಪಕ್ಕದ ಮನೆಯವರ ಇವ್ರ ಹುಡುಗಿಯರ ಬೆಸ್ಟ್ ಅದಾರ ಪಾಪ ಹುಡುಗಿಯರ. ನಾವು ವಿಡಿಯೋ ಮಾಡಾಕತ್ತಿದ್ವಿ, ಅವ್ರು ಹಂಗೆ ಫೋಟೋ ತೆಗಿಯಾಕತ್ತಾರ ಅಂತೇಳಿ ಹಂಗೆ ಕೇಕ್ ತಿನ್ನಿಸ್ಕೊ ಅಂತ ನಿಂತಿದ್ರು. ನನಗೂ ಒಳ್ಳೆ ಅಷ್ಟೊಂದು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವೇನು ಶಾಪಿಂಗ್ ಮಾಡ್ಕೊಂಡು ಬರೋಕೆ ಹೋಗಿದ್ವಲ್ಲ, ಮಾಡ್ಕೊಂಡು ಬಂದಿಂದ ಹಂಗೆ ಬರ್ತಡೇ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿ ನಾವು ಶಾಪಿಂಗ್ ಮಾಡಾಕಂತೇಳಿ ಹೋಗಿದ್ವಲ್ಲ, ಅಲ್ಲಿ ಬರ್ಬೇಕಾದ್ರೆ ಒಂದು ಮಳೆ ಬಂತು, ಹಾಗಾಗಿ ಲಗೂನ ಹೋಗಿ ಲಗೂನ ಬರ್ಬೇಕಂತ ಅಂದ್ಕೊಂಡ್ವಿ. ಬಟ್ ನಾವು ಅಂದ್ಕೊಂಡಂಗೆ ಆಗಲೇ ಇಲ್ಲ, ಮಳೆ ಬಂದು ಎಲ್ಲ ಹದಗೆಡ್ಸ್ಬಿಡ್ತು. ಹಂಗಾಗಿ ಭಾಳ ಅಂದ್ರೆ ಭಾಳ ಲೇಟಾಗಿ ಬಂದ್ವಿ. ಅರ್ಜೆಂಟ್ ಅರ್ಜೆಂಟೆಲ್ಲ ಬಡ ಬಡ ಸಿಂಪಲ್ಲಾಗಿನ್ನ ಬರ್ತಡೇನ ಮುಗಿಸಿದ್ವಿ.
ಬರ್ತಡೇ ಎಲ್ಲ ಅಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಅಂತಂದ್ರೆ ಸಿಂಪಲ್ಲಾಗಿ ಅಂದ್ರೂ ನಾವು ಪರ್ಸ್ನಲಿ ಎಲ್ಲರೂ ಖುಷಿ ಪಟ್ಟಿವಿ. ಆಮ್ಯಾಗ ಅಡುಗೆ ಐತಿ ಮಾಡಿ ಊಟಾತಿ ಮಾಡ್ಕೊಂಡು. ನಿಮ್ಗೆ ಯಾರಿಗಾದರೂ ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಪಾರ್ಟಿ ವೇರ್ ಸೀರೆ ಬರ್ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ಫೋರ್ ಟು ಸೆವೆನ್ ಡೇಸಲ್ಲಿ ಸೀರೆಗಳು ನಿಮ್ಮ ಡೋರ್ ಡೆಲಿವರಿನ ಕೊಡ್ತೀವಿ. ನೀವು ಎಲ್ಲೇ ಇದ್ರೂ ನಾವು ಕಳಿಸ್ತೇವೆ. ನಮ್ಮ ರಾಜ್ಯದಲ್ಲಿದ್ದರು, ಹೊರ ರಾಜ್ಯದಲ್ಲಿದ್ದರು, ಎಲ್ಲೇ ಇದ್ರೂ ಕಳಿಸ್ತೇವೆ. ಇದರಲ್ಲಿ ಕಲರ್ಸ್ ಯಾವ ಬೇಕು ನೋಡಿ, ಅದು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಇಳಕಲ್ ಸೀರೆ ಮತ್ತು ಈಗ ಮೈಸೂರು ಸಿಲ್ಕ್ ಸೀರೆ ಭಾಳ ಟ್ರೆಂಡಿಂಗಲ್ಲಿ ಇರೋದ್ರಿಂದಾಗಿ ಬೆಸ್ಟ್ ರೀಸನಬಲ್ ರೇಟಲ್ಲಿ ಸಿಗ್ತಾವೆ. ಕ್ವಾಲಿಟಿ ಕ್ವಾಲಿಟಿಯಲ್ಲಂದ್ರೂ ಒನ್ ಪರ್ಸೆಂಟೇಜು ಇಶ್ಯೂ ಬರೋಂಗಿಲ್ಲ. ನಾನು ಹೇಳೋಕದೇನಿಲ್ಲ, ಕೆಲವರು ಮತ್ತು ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಿ, ಬಟ್ ಕ್ಯಾಶ್ ಆನ್ ಡೆಲಿವರಿ ಕೊಡೋಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನಿಲ್ಲೇ ಕೆಲವೊಂದಿಷ್ಟು ಕಲೆಕ್ಷನ್ ಫೋಟೋಗಳನ್ನ ಮಾತ್ರ ಹಾಕಿರ್ತೇನೆ. ಇನ್ನೂ ಭಾಳಷ್ಟು ಕಲೆಕ್ಷನ್ ಸಿಗ್ತಾವೆ ನಿಮ್ಗೆ. ನೀವು ಒಂದು ಸಲ ನಂಬರ್ನ ಸೇವ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ಮೈಸೂರು ಸಿಲ್ಕ್ ಆಗಲಿ, ಇಳಕಲ್ ಸೀರೆ ಆಗಲಿ, ಎಲ್ಲ ಥರದ ಸೀರೆಗಳನ್ನು ನಾವು ಸೇಲ್ ಮಾಡ್ತೇವೆ. ಇಲ್ಲೇ ಅನುಶ್ರೀ ಸೀರೆನ ಈಗಂದ್ರೆ ಫುಲ್ಲು ಟ್ರೆಂಡಿಂಗಲ್ಲಿ ಐತಿ. ಒಂದು ಒಂದು ಹಂಡ್ರೆಡ್ ಪೀಸ್ ನಾವು ಸೇಲ್ ಮಾಡೇವಿ ಈಗ ಆಲ್ರೆಡಿ. ಮತ್ತು ಕಸ್ಟಮರ್ ಏನಾದರೂ ಹೇಳಿದ್ರಂದ್ರೆ ಅದು ಹಂಡ್ರೆಡ್ ಪೀಸ್, ಫಿಫ್ಟಿ ಪೀಸ್ ನಾವು ಕಲರ್ ಡೈಯಿಂಗ್ ಅಂತ ಕೊಟ್ಟಿರ್ತೇವೆ. ಮೈಸೂರು ಸಿಲ್ಕಲ್ಲಿ ಚೆಕ್ಸ್ ಪ್ಯಾಟರ್ನಲ್ಲಿ ಸಹಿತನೂ ಭಾಳಷ್ಟು ಜನ ತೊಗೊಂಡಾರ. ನನ್ನ ಪೇಜಲ್ಲಂತ್ರೂ ಸಿಕ್ಕಾಪಟ್ಟೆ ಸೇಲ್ ಆಗ್ಯಾವ ಇಳಕಲ್ ಸೀರೆ ಮತ್ತು ಮೈಸೂರು ಸಿಲ್ಕ್ ಸೀರೆ. ಕೆಲವರ ಪ್ಲೇನಲ್ಲಿ ಕೇಳ್ತೀರಿ, ಇನ್ನು ಕೆಲವರ ಚೆಕ್ಸಲ್ಲಿ ಕೇಳ್ತಿರ್ತಿರಲ್ಲ, ಹಾಗಾಗಿ ಎಲ್ಲ ಥರನೂ ಸಿಗ್ತಾವೆ. ನೀವು ಯಾರಾದರೂ ಕಮ್ಯುನಿಟಿ ಗ್ರೂಪ್ ಐತೆ ನಂದು, ಆ ಗ್ರೂಪಲ್ಲಿ ಏನಾದರೂ ಜಾಯ್ನ್ ಆಗೋರಿದ್ರು ಆಗ್ಬೋದಾ, ರೀಸೆಲ್ಲರ್ ಇದ್ರೆ.